ಸುಮಾರು 45 ಸ್ಟಾಲ್ಗಳಲ್ಲಿ ನಾವು ಮೇಳವನ್ನು ಹಮ್ಮಿಕೊಳ್ತಾ ಇದ್ದೀವಿ. 45 ಜನ ರೈತರು ಅರೌಂಡ್ 46 ಆಗ್ಬೋದು ಅಥವಾ 44 ಆಗ್ಬೋದು, ಅರೌಂಡ್ ಅಷ್ಟಕ್ಕೆ ಸುಮಾರು 8 ಜಿಲ್ಲೆಗಳಿಂದ ರೈತರು ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಸುಮಾರು ಒಂದು 200 ಟನ್ನಷ್ಟು ಮಾವಿನ ಹಣ್ಣು ಬರುವ ನಿರೀಕ್ಷೆಯಲ್ಲಿದ್ದೀವಿ. ಸಾಮಾನ್ಯ ತಳಿಗಳಾದಂಥ ನಮ್ಮ ಬಾದಾಮಿ, ರಸ್ಪುರಿಯಿಂದ ಹಿಡಿದು ನಾವು ನಾರ್ತ್ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಕೇಸರ್ವರೆಗೂ ನಾವು ಎಲ್ಲ ಥರದ ವೆರೈಟಿಗಳನ್ನು ತರಿಸ್ತಾ ಇದ್ದೀವಿ. ಅಂದರೆ ರೈತರು ತರ್ತಾ ಇದ್ದಾರೆ. ಆಮೇಲೆ ಕಳೆದ ಸಾಲಿಗಿಂತ ಈ ಸಾಲು ಸುಮಾರು, ಕಳೆದ ಸಾಲು ಸುಮಾರು 130 ಟನ್ನಷ್ಟು ಮ್ಯಾಂಗೋ ಬಂದಿತ್ತು. ಬಟ್ ಈ ಸರಿ 200 ಟನ್ ಮೇಲೆ ಬರುವ ಎಲ್ಲ ಸಾಧ್ಯತೆಗಳಿದೆ. ಯಾಕೆಂದರೆ ಈ ಸರಿ ಇಳುವರಿ ಚೆನ್ನಾಗಿದೆ ಮತ್ತು ನಮಗೆ ಯಾವುದೇ ಹವಾಮಾನ ವೈಪರೀತ್ಯಗಳಿಲ್ಲದೆ ಹೆಚ್ಚಾಗಿ ಇಳುವರಿಗಳು ಬಂದಿರೋದ್ರಿಂದ ರೈತರು ಕೂಡ ಸಾಕಷ್ಟು ಉತ್ಸಾಹಕರಾಗಿ ಸ್ಪಂದಿಸ್ತಾ ಇದ್ದಾರೆ.
ಕಳೆದ ಬಾರಿಗಿಂತ ಏನಾದ್ರು ವಿಶೇಷತೆಗಳಿದೆಯಾ ಮೇಡಮ್?
ಕಳೆದ ಬಾರಿ
ಕಳೆದ ಬಾರಿಗಿನ್ನ ಈ ಬಾರಿ ವಿಶೇಷತೆಗಳು ಏನಾದ್ರು ಬೇರೆ ರೀತಿ
ಅದೇ, ಈ ಸರಿ ನಮ್ಮ ಮೇನ್ ಅಟ್ರಾಕ್ಷನ್ ಕೇಸರ್ ವೆರೈಟಿ ಆಗಲಿದೆ. ಅದು ಕಳೆದ ಬಾರಿ ಇರಲಿಲ್ಲ. ಈ ಸರಿ ಅದಕ್ಕೋಸ್ಕರ ಅಂತಲೇ ನಾವು ಧಾರವಾಡ, ಕೊಪ್ಪಳ ಮತ್ತು ಬೆಳಗಾವಿಯಿಂದ ರಿಕ್ವೆಸ್ಟ್ ಮಾಡಿದ್ದೀವಿ ರೈತರಿಗೆ. ಸೊ ಅದೊಂದು ಮೈಸೂರಿನ ಜನ ಕೇಸರ್ ವೆರೈಟಿಯನ್ನು ತಿಳ್ಕೊಳ್ಳಿ ಅಂತ.
ಸ್ಥಳೀಯ ರೈತರುಗಳಿಗೂ ಕೂಡ ಅಲ್ಲಿ ಅವಕಾಶ ಸಿಗುತ್ತಾ ಅಂತ ಮೇಡಮ್?
ಯಾವ ವೆರೈಟಿ?
ಸ್ಥಳೀಯ ರೈತರುಗಳಿಗೆ, ಮೈಸೂರು ಡಿಸ್ಟಿಕ್ ಅಂದಾಗ ಬೇರೆ ಡಿಸ್ಟಿಕ್ಕಿಂದ ಅವರ ಅಲ್ಲಿ ಬೆಳೆಯುವಂಥ ಮಾವುಗಳನ್ನ ತಗೊಬರ್ತಾರೆ.
ಕೇಸರ್, ಕೇಸರ್.
ಸ್ಥಳೀಯವಾಗಿ ನಮಗೂ ಅವಕಾಶ ಸಿಗಬೇಕು ಅನ್ನೋದು ಇರ್ತದೆ ಮೇಡಮ್ ಕೆಲವು ರೈತರಿಗೆ. ಹಾಗಾಗಿ ಆ ಥರ ಅವಕಾಶಗಳು ಇದೆಯಾ?
ಅಲ್ಲ, ಸ್ಥಳೀಯರಿಗೆ ಮೊದಲನೇ ಆಪ್ಷನ್ ಕೊಡ್ತಾ ಇದ್ದೀವಿ. ಇಲ್ಲಿ ಸ್ಥಳೀಯರಲ್ಲಿ ಆ ಥರ ಡಿಫ್ರೆಂಟ್ ವೆರೈಟಿ ಅಂತ ಏನು ಮಾಡಿಲ್ಲ ರೈತರು. ಈಗ ಪ್ರತಿ ವರ್ಷ ಏನು ಬೆಳೀತಾ ಇದ್ದಾರೆ ಅದನ್ನು ಕೊಡ್ತಾ ಇದ್ದಾರೆ.
ಮೇಡಮ್, ಈಗ ಮೇಡಮ್, ನಮ್ಮ ಮಾವು ಏನಾರ ರಫ್ತಾಗ್ತಾ ಇದೆ ಮೇಡಮ್ ವಿದೇಶಕ್ಕೆ ಏನಾರು?
ಆ್ಯಕ್ಚುಲಿ ರಫ್ತು ಆಗ್ತಾ ಇತ್ತು. ಇವತ್ತು ಪೇಪರಲ್ಲಿ, ನಿನ್ನೆ ಪೇಪರಲ್ಲಿ ನೀವು ನೋಡಿರ್ಬೋದು.
ಅದೇ ಅಮೇರಿಕದವ್ರು ರಿಜೆಕ್ಟ್ ಮಾಡಿದಾರಲ್ಲ, ಅಮೇರಿಕಾದವರು ರಿಜೆಕ್ಟ್ ಮಾಡಿದಾರಂತೆ ಆ ಮಾವನ.
ನಮ್ಮ ಹೌದು, ಅಮೆರಿಕದಿಂದ ರಿಜೆಕ್ಟ್ ಆಗಿದೆ. ನಮ್ಮ ಮೈಸೂರಿಂದ ಎಕ್ಸ್ಪೋರ್ಟ್ ಏನೂ ಆಗ್ತಿಲ್ಲ.
ಯಾಕೆ ಮೇಡಮ್ ರಿಜೆಕ್ಟ್ ಆಗಿರೋದು?
ಅದೇ ಅವರು ಏನೇನೋ, actually they are not the reasons, but ಕೊಟ್ಟಿದ್ದಾರೆ, ಅವರು ರಿಜೆಕ್ಟ್ ಮಾಡಿದ್ದಾರೆ. Not A great reasons ಅದು.
ಏನು ಹೇಳಿ, ಏನು ರೀಸನ್?
ನಾನು ಪೇಪರಲ್ಲಿ ನೋಡಿದೆ, ಅದು ಆ್ಯಕ್ಚುಲಿ ಕ್ವಾಲಿಟಿ ಚೆನ್ನಾಗಿದೆ, ಪ್ಯಾಕಿಂಗ್ ಏನೋ ಸರಿ ಇಲ್ಲ ಅಂತ ಏನೋ ಒಂದು ಮಾಹಿತಿ ಬಂತು.
ಈಗ ಆರ್ಟಿಫಿಷಿಯಲ್ ರೈಪನಿಂಗ್ ಎಲ್ಲ ಕಡೆ ಇದಾಗ್ತಿದೆ.
ಅಲ್ಲ, ಕ್ವಾಲಿಟಿನೇ ಚೆನ್ನಾಗಿಲ್ಲ ಅಂತ ಇದೆ ಮೇಡಮ್ ಅದು.
ಅದಕ್ಕೆ ಏನಾದ್ರು ಅವೇರ್ನೆಸ್ ಅಥವಾ ಏನಾದ್ರು ಇದು ಮಾಡ್ತಾ ಇದ್ದೀರಾ ಹೇಗೆ ಮೇಡಮ್?
ಆರ್ಟಿಫಿಷಿಯಲ್ ಅಲ್ಲ, ನಾವು ಮಾವು ಮೇಳ ಮಾಡೋ ಉದ್ದೇಶನೇ ಅದು. ಆರ್ಟಿಫಿಷಿಯಲ್ ರೈಪನಿಂಗ್ನ ನಾವು ಸಪೋರ್ಟೇ ಮಾಡಲ್ಲ. ಈಗ ಏನು ಬರ್ತಾ ಇದ್ದಾರೆ ರೈತರೆಲ್ಲರೂ, ಇವರು ಮೊದಲೇ ಹಣ್ಣನ್ನು ಕಿತ್ಕೊಂಡು ಅದನ್ನು ಹುಲ್ಲಿನಲ್ಲಿ ಇಟ್ಟು ನೈಸರ್ಗಿಕವಾಗಿ ರೈಪನಿಂಗ್ ಮಾಡಿಕೊಂಡೇ ತರೋದು. ನಾವು ಕಂಡೀಷನಲ್ಲಿ ಹಾಕ್ಬಿಟ್ಟಿದ್ದೀವಿ, ನೋ ಆರ್ಟಿಫಿಷಿಯಲ್ ರೈಪನಿಂಗ್ is ಇದು. ಎಸ್ಪೆಷಲಿ ಕಾರ್ಬೈಡ್ ಕಂಟೆಂಟ್ ಇರುವಂಥ ಹಣ್ಣುಗಳನ್ನು ನಾವು ಎನ್ಕರೇಜ್ ಮಾಡೋದೇ ಇಲ್ಲ. That is, ಅದನ್ನು ನಾವು ಇದು ಮಾಡಿದ್ದೀವಿ, ರಿಜೆಕ್ಟ್ ಮಾಡಿ.
ಅಲ್ಲ, ಈಗ ಎಲ್ಲೆಲ್ಲಿಂದ ಬರ್ತಾ ಮೇಡಮ್, ಎಲ್ಲೆಲ್ಲಿ ಯಾವ ಜಿಲ್ಲೆಯಿಂದ ಬರ್ತಾ ಇದ್ದಾರೆ ರೈತರು?
8 ಜಿಲ್ಲೆಯಿಂದ ಬರ್ತಾ ಇದೆ. ಅದರಲ್ಲಿ ನಮ್ಮ ಮೈಸೂರು ಮೇಜರು, ಅದು ಬಿಟ್ಟರೆ ರಾಮನಗರ, ಮಂಡ್ಯ, ಧಾರವಾಡ, ಬೆಳಗಾಮು, ಚನ್ನಪಟ್ಟಣ, ಹಾಸನ್ನು, ಕೊಪ್ಪಳ.
ಮೇಡಮ್, ಕೇಸರಿ ಹೆಂಗೆ, ಎಷ್ಟು ಕೆಜಿ ಅದು?
ಆ್ಯಕ್ಚುಲಿ ಕೊಪ್ಪಳಲ್ಲಿ ಕೇಸರಿ ಈಗ ₹200 ಪರ್ ಕಿಲೋ ಅಂತ ಹೇಳ್ತಿದ್ದಾರೆ. ನಾವಿನ್ನೂ ರೇಟ್ ಫಿಕ್ಸ್ ಮಾಡಿಲ್ಲ. ನಾವು ರೇಟ್ ಫಿಕ್ಸ್ ಮಾಡುವಾಗ ಎಲ್ಲ ಜಿಲ್ಲೆಗಳಲ್ಲೂ ಅದ್ರದ್ದು ಏನು ರೇಟ್ಸ್ ಇದೆ.
ವಿಶೇಷ ಏನು ಮೇಡಮ್ ಅದು? ಬೇರೆ ಇಲ್ಲಿನ ತಳಿಗಳಿಗೂ ಕೇಸರಿಗೂ ಏನು ವಿಶೇಷ?
ಏನಿಲ್ಲ, ಅದು ಅದರದೇ ಆದ ಫ್ಲೇವರು, ಅದರದೇ ಆದ ಸ್ವೀಟ್ನೆಸ್ಸು. ಯೂಶ್ವಲಿ ಮ್ಯಾಂಗೋ ಏನಾಗುತ್ತೆ, ರೈನ್ ಫೆಡ್ ಕಂಡೀಷನಲ್ಲಿ ಬೆಳೆದಾಗ ಅದ್ರದ್ದು ಸ್ವೀಟ್ನೆಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಅದು ಇದಕ್ಕಿಂತ ಬೇರೆ, ನಮ್ಮ ಬೇರೆ ತಳಿಗಳಿಗಿಂತ ಡಿಫ್ರೆಂಟ್ ಇದೆ ಅಷ್ಟೇ.
ಇಲ್ಲ, ಯಾವ್ಯಾವ ತಳಿಗಳು ಬರುತ್ತೆ? ಒಂದು ಐದಾರು ತಳಿಗಳ ಹೆಸರು ಹೇಳ್ಬೋದಾ?
ಹೌದು, ಬಾದಾಮಿ, ರಸ್ಪುರಿ, ಮಲ್ಲಿಕಾ, ತೋತಾಪುರಿ, ಕೇಸರು, ಸಕ್ಕರೆ ಗುತ್ತಿ, ಇದು ಬನೇಶನ್ನು ಮತ್ತು ಇದು ಮಲ್ಗೋಬಾ, ಮಲ್ಗೋಬಾ.
ರೇಟು ಅಂದಾಜು ಕೆಜಿಗೆ ಇಷ್ಟರಿಂದ ಇಷ್ಟವರೆಗೂ ಇರುತ್ತೆ ಅಂತ?
ಇಲ್ಲ, ನಾವು ಅದನ್ನ ಆ ದಿನಕ್ಕೆ ಹಾಪ್ಕಾಮ್ಸಿಂದ, APMCಯಿಂದ, ಬೆಂಗಳೂರು ಹಾಪ್ಕಾಮ್ಸಿಂದ ಮತ್ತು ಬೇರೆ ಜಿಲ್ಲೆಗಳಲ್ಲಿ ಏನೇನು ರೇಟ್ಸ್ ಇದೆ ಅದೆಲ್ಲ ತಗೊಂಡು ಒಂದು ಕಮಿಟಿ ಇರುತ್ತೆ. ಆ ಕಮಿಟಿ ಆ ರೇಟ್ಸ್ನ ಫಿಕ್ಸ್ ಮಾಡುತ್ತೆ. ಈಗ ಸದ್ಯಕ್ಕೆ ನಾವು ಅದು
ಮೇಡಮ್, ಹೋದ ಸಲ 130 ಟನ್ ಬಂದಿತ್ತು ಅಂದರೆ ಅದರಲ್ಲಿ ಎಷ್ಟು ಸೇಲಾಗಿ ಉಳಿದಿದ್ದು ಏನಾದ್ರು ಉಳಿತಾ ಇಲ್ಲ 130?
ಉಳಿಯೋದೇ ಇಲ್ಲ. Actually, Mysuru customers, they are very happy with mango mela. ನಮ್ಮಲ್ಲಿ ಯಾವ ಸರಿನೂ ಹಣ್ಣು ಉಳಿದು ಹೋಯ್ತು ಅನ್ನೋ ಇದೇ ಇಲ್ಲ.